ಇಲ್ಲಿ ಸ್ನೇಹಿತರೆ ಏರ್ ಪ್ಯಾಕ್
ನೋಡಿ ಸ್ನೇಹಿತರೆ, ಎಷ್ಟು ಇದಾಗಿದೆ. ಇಲ್ಲಿ ನೋಡಿ, ಕಲರ್ ಬಂದು ಹೇಗಿದೆ ಇದು. ಇದು ಒಂದು ಕಲರ್.
ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಇವತ್ತಿನ ಲಾಗ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಮೊದ್ಲಿಗೆ ಸ್ನೇಹಿತರೆ, ಬೆಳಗ್ಗೆ ಹೂ ತಗೊಂಡೋಗೋಣ ಅಂತೇಳಿ ಮೇಲ್ಗಡೆ ಗಿಡದ ಹತ್ರ ಹೋದಾಗ ನೋಡಿ ಪಕ್ಷಿಗಳೆಲ್ಲ ಓಡ್ ಬರ್ತಾ ಇರುತ್ತೆ ಸ್ನೇಹಿತರೆ. ಅವಕ್ಕೆ ಹೇಗ್ ಗೊತ್ತಾಗ್ಬಿಡುತ್ತೋ ಏನೋ ಗೊತ್ತಿಲ್ಲ ಸ್ನೇಹಿತರೆ. ಹೋಗಿದ ತಕ್ಷಣ ಫಸ್ಟ್ ಚಿಲಿಪಿಲಿ ಚಿಲಿಪಿಲಿ ಚಿವ್ ಚಿವ್ ಅನ್ಕೊಂಡ್ ಬರ್ತಾ ಇರುತ್ತೆ. ನಾವ್ ಮೊದ್ಲಿಗೆ ಮಾಡುವಂತ ಕೆಲಸ ಫಸ್ಟ್ ಬಂದಿದ ತಕ್ಷಣ ಹಿಂದಿನ ದಿನ ಇಟ್ಟಿದ್ ನೀರ್ ತೆಗ್ದು ಹೊಸ ನೀರ್ ಇಡುವಂತದ್ದು ಸ್ನೇಹಿತರೆ.
ಹಾಗೆ ಪಕ್ಷಿಗಳ ಚಿಲಿಪಿಲಿ ನಾದ ಕೇಳಿಸ್ಕೊಳ್ಳಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ನೀನು ಹೋಗು, ನಾವು ನೀರು ಕುಡಿಬೇಕನ್ನೋ ಥರ ಇದೆ ಅದರದ್ದು ಇದು ಸ್ನೇಹಿತರೆ. ಅಷ್ಟು ಚೆನ್ನಾಗಿ ಇದು ಮಾಡ್ತಾ ಇದೆ ನೋಡಿ. ಇಲ್ಲಿ ಕೂತ್ಕೊಂಡಿದೆ, ಕೇಳಿಸ್ತಾ ಇದೆಯಾ ನೋಡಿ. ಅವಾಗಿಂದ ಎಷ್ಟು ಜೋರು ಮಾಡ್ತಾ ಇದ್ದಾವೆ ಅಂದರೆ, ನೀನು ಹೋಗ್ಬಿಡು, ಒಳಗೆ ಹೋಗು, ನಾವು ನೀರು ಕುಡಿಬೇಕು ಅನ್ನೋ ಥರ ಅಷ್ಟು ಇದು. ನಮ್ಮ ಮನೆಯವ್ರು ಹೇಳ್ತಾ ಇದ್ರು, ಸವಿತಾವು ವಾಕಿಂಗ್ ಹೋಗಿ ಬಂದಿರುತ್ತೆ ಬೆಳಗ್ಗೆ ಟೈಮ್ ಎದ್ಬಿಟ್ಟು ವಾಕಿಂಗ್ ಹೋಗಿ ನೋಡ್ರಿ ಬಂದು ಸ್ನಾನ ಮಾಡೋಕ್ಕೋಸ್ಕರ ಬರ್ತವೆ, ನೀರಿಟ್ಬಿಡು ಫಸ್ಟು ಅಂತ ಹೇಳ್ತಾಯಿದ್ರು. ಕೆಳಗಡೆ ಬಂತು ನೋಡಿ ಸ್ನೇಹಿತರೆ.
ಇದನ್ನೆಲ್ಲ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದ್ರೆ ಸ್ನೇಹಿತರೆ, ಇನ್ ಮುಂದೆ ಚಳಿಗಾಲ ಕಳೆದು ಬೇಸಿಗೆ ಕಾಲ ಪ್ರಾರಂಭವಾಗುವಂತ ಸಮಯ ಸ್ನೇಹಿತರೆ. ಹಾಗಾಗಿ ನೀವೆಲ್ರನ್ನು ಸಾಧ್ಯವಾದಷ್ಟು ಸ್ನೇಹಿತರೆ ಪಕ್ಷಿಗಳಿಗೆ ನಿಮ್ ಕೈಲಾದಷ್ಟು ಸ್ವಲ್ಪ ಕಾಳು ಹಾಗೇನು ಸ್ವಲ್ಪ ನೀರನ್ನ ಇಡೋದಕ್ಕೆ ಪ್ರಯತ್ನ ಪಡಿ, ಚಿಕ್ಕ ಚಿಕ್ಕ ಜಾಗದಲ್ಲೇನೆ ಸ್ನೇಹಿತರೆ. ಅವು ಮತ್ತೆ ಎಲ್ಲಿಗೆ ಹೋಗ್ಬೇಕು ಹೇಳಿ. ಹಾಗಾಗಿ ಸ್ನೇಹಿತರೆ ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡಿ ಅಂತ ಕೇಳ್ಕೊಳ್ತೀನಿ. ನಂತರ ಹೂಗಳೆಲ್ಲ ಎಷ್ಟು ಬಿಟ್ಟೈತೆ ಸ್ನೇಹಿತರೆ, ತುಂಬಾನೇ ಚೆನ್ನಾಗ್ ಅನ್ನಿಸ್ತಾ ಇತ್ತು. ಹಾಗೇನೆ ಸ್ವಲ್ಪ ಕರ್ಬೇವು ಎಲ್ಲ ಬೇಕಂದ್ರೆ ನನ್ಗೆ ತಗೊಂಡ್ ಬರ್ತಾ ಇರ್ತೀನಿ ಸ್ನೇಹಿತರೆ. ಈಗಿನ ಎಳೆ ಚಿಗುರು ಬಂದಿರುವಂತದ್ದು ತುಂಬಾನೇ ಚೆನ್ನಾಗ್ ಬಂದಿದೆ. ನಂತರದಲ್ಲಿ ಸ್ವಲ್ಪ ಗುಲಾಬಿ ಹೂವು ಎಲ್ಲ ಸಿಕ್ಕಿತ್ತು, ಒಂದು ಪ್ರತಿದಿನ ಒಂದು ಎರಡು ಸಿಗ್ತಾನೆ ಇರುತ್ತೆ ಸ್ನೇಹಿತರೆ. ಮೊಗ್ಗೆಲ್ಲ ತಗೊಂಡ್ ಬಂದಿದ್ನಲ್ಲ, ನಂತರ ಅರಳಿದ್ಮೇಲೆ ಇದು ಪೂಜೆ ಮಾಡೋ ಟೈಮಿಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಹೂವೆಲ್ಲ ಅರಳಿತ್ತಲ್ಲ, ಹಾಗಾಗಿ ತುಂಬಾನೇ ಚೆನ್ನಾಗ್ ಕಾಣಿಸ್ತಾ ಇತ್ತು, ಖುಷಿ ಆಗುತ್ತೆ ಸ್ನೇಹಿತರೆ ಈ ರೀತಿಯಾಗಿದ್ದಾಗ. ನಂತರ ಬಂದ್ಬಿಟ್ಟು ಇಲ್ಲಿ ನಮ್ಮೆಲ್ಲರ ಫೇವ್ರೇಟ್ ಅಂತಾನೆ ಹೇಳ್ಬೋದು ಅವರೇಕಾಳು ಉಪ್ಪಿಟ್ಟನ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊದ್ಲಿಗೆ ಒಂದ್ ಕಡಾಯಿ ಇಟ್ಕೊಂಡು ಸ್ಟವ್ ಮೇಲೆ ಅದು ಬಿಸಿಯಾಗಿದ್ದ ನಂತರದಲ್ಲಿ ಅದಕ್ಕೆ ಒಂದ್ ಕಪ್ ಅಷ್ಟು ರವೆಯನ್ನ ಹಾಕೊಂಡಿದ್ದೀನಿ ಸ್ನೇಹಿತರೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಮ್ಮ ಯಜಮಾನ್ರಿಗೆ ಏನಂದ್ರೆ ಇದು ರವೆಯನ್ನ ಫ್ರೈ ಮಾಡೋ ಟೈಮಿಗೂ ಎಣ್ಣೆ ಹಾಕೊಳ್ಬೇಕು, ಹಾಗೇನೆ ಉಪ್ಪಿಟ್ಟಿಗೂನು ಸ್ವಲ್ಪ ಎಣ್ಣೆ ಹೆಚ್ಚಿಗೆ ಹಾಕಿರ್ಬೇಕು, ಈ ರೀತಿಯಾಗಿ ಹೇಳ್ತಾ ಇರ್ತಾರೆ ಅವರು. ಹಾಗಾಗಿ ಸ್ವಲ್ಪ ರವೆ ಫ್ರೈ ಮಾಡೋ ಟೈಮಿಗೂ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಅದನ್ನ ರವೆಯನ್ನ ತೆಗೆದಿಟ್ಕೊಂಡು ಅದೇ ಕಡಾಯಿಗೆ ಒಂದ್ ಎರಡ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಕಡಲೆಬೇಳೆ, ಉದ್ದಿನ ಬೇಳೆ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಆಗಿದ ನಂತರದಲ್ಲಿ ಹಸಿ ಮೆಣಸಿನ್ಕಾಯಿ ಸ್ನೇಹಿತರೆ. ಸ್ವಲ್ಪ ಇವಾಗ ಮೆಣಸಿನ್ಕಾಯಿ ಎಲ್ಲ ಹಣ್ಣಾಗಿರುವಂತದ್ದು, ಒಂದ್ ಎರಡ್ ದಿನ ಹೊರಗಿಟ್ಬಿಟ್ವಿ ಅಂದ್ರೆ ಹಣ್ಣಾಗ್ಬಿಡುತ್ತೆ ಸ್ನೇಹಿತರೆ, ಆ ರೀತಿಯಾಗಿರುವಂತದ್ದು. ಹಾಗಾಗಿ ಹಸಿ ಮೆಣಸಿನ್ಕಾಯಿ, ಹಣ್ಣು ಮೆಣಸಿನ್ಕಾಯಿ ಹಾಕೊಂಡು ಫ್ರೈ ಮಾಡ್ಕೊಂಡು ನಂತರ ಈರುಳ್ಳಿ. ಉಪ್ಪಿಟ್ಟಿಗೆ ಯಾವಾಗ್ಲೂ ಉಪ್ಪಿಟ್ಟು ಚಿತ್ರಾನ್ನಕ್ಕೆ ಬಂದ್ಬಿಟ್ಟು ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡ್ಬೇಕಂತ, ಆ ಕಟ್ ಮಾಡ್ ಹಾಕ್ಬೇಕು, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ.
ಒಂದೊಂದ್ ರೀತಿಯಾಗಿ ಆ ರೀತಿ ಇರುತ್ತೆ ಸ್ನೇಹಿತರೆ, ಏನು ಮಾಡೋದಕ್ಕಾಗಲ್ಲ. ನಂತರ ಈರುಳ್ಳಿ ಫ್ರೈ ಆಗಿದ್ಮೇಲೆ ಟೊಮೊಟೊ ಹಾಕೊಂಡು ಅದನ್ನು ಚೆನ್ನಾಗಿ ಬಾಡಿಸ್ಕೊಂಡು ನಂತರ ಇಲ್ಲಿ ಒಂದು ಕಪ್ ಅಷ್ಟು ಅವರೆಕಾಳನ್ನ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಅವರೆಕಾಳನ್ನ ನಾನು ಬೇಯಿಸ್ಕೊಂಡಿಲ್ಲ ಮುಂಚೆನೆ, ಹಾಗೇನೆ ಫ್ರೈ ತೊಳೆದ್ಬಿಟ್ಟು ಸೇರಿಸ್ಕೊಳ್ತಾ ಇರುವಂತದ್ದು. ಒಬ್ಬೊಬ್ರು ಸ್ವಲ್ಪ ಬೇಯಿಸ್ಬಿಟ್ಟು ಹಾಕೊಳ್ತಾರೆ, ಹಾಗೇನಿಲ್ಲ ಸ್ನೇಹಿತರೆ. ನಾವು ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡ್ವಿ ಅಂತಂದ್ರೆ ಖಂಡಿತವಾಗ್ಲೂ ಉಪ್ಪಿಟ್ಟು ರೆಡಿ ಆಗೋಷ್ಟ್ರಲ್ಲಿ ಅವರೆಕಾಳನ್ನು ಚೆನ್ನಾಗಿ ಬೆಂದಿರುತ್ತೆ ಸ್ನೇಹಿತರೆ. ನಿಮ್ಗೇನಾದ್ರೂ ಆ ರೀತಿ ಇದು ಇತ್ತಂದ್ರೆ ಸ್ವಲ್ಪ ಒಂದು ವಿಸಿಲ್ ಮಾಡಿಸ್ಕೊಂಡು ಹಾಕೊಳ್ಬೋದು. ಆದ್ರೆ ಈ ರೀತಿ ಮಾಡಿದಾಗ್ಲೇನೆ ಅದು ತುಂಬಾ ಚೆನ್ನಾಗಿರುವಂತದ್ದು ಸ್ನೇಹಿತರೆ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅದಕ್ಕೆ ಎಷ್ಟು ಒಂದ್ ಕಪ್ ಅಳತೆಗೆ ಎರಡು ಕಪ್ ನೀರನ್ನ ಸೇರಿಸಿ, ಮತ್ತೆ ಉಪ್ಪು ಸ್ನೇಹಿತರೆ ಎಷ್ಟು ಬೇಕು ನೋಡಿ ಉಪ್ಪನ್ನ ಸೇರಿಸ್ಬಿಟ್ಟು ಲಿಡ್ ಅನ್ನ ಕ್ಲೋಸ್ ಮಾಡಿ ಕುದಿ ಬರೋವರೆಗುನು ಸ್ವಲ್ಪ ಕಾಯ್ಬೇಕು ಸ್ನೇಹಿತರೆ. ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಕೊಳ್ಬೇಕು ಸ್ನೇಹಿತರೆ. ಈಗ ತೆಂಗಿನಕಾಯಿ ತುರಿಯನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಫ್ರೆಶ್ ಆಗಿರುವಂತ ತೆಂಗಿನಕಾಯಿ ತುರಿ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನಂತರ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನಾವು ಕೊತ್ತಂಬರಿ ಸೊಪ್ಪು ನಂತರದಲ್ಲಾದ್ರೂ ಸೇರಿಸ್ಕೊಳ್ಬೋದು, ನಾನು ಸ್ವಲ್ಪ ಮುಂಚೆನೆ ಹಾಕಿದ್ದೀನಿ. ನಂತರ ಇಲ್ಲಿ ರವೆ ಹುರಿದಿಟ್ಕೊಂಡಿರೋದಿತ್ತಲ್ಲ ಅದನ್ನ ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದು ಬಂದ್ಬಿಟ್ಟು ರವೆಯಲ್ಲೇನು ಗಂಟಾಗೋದು ಈ ರೀತಿಯಾಗಿ ಏನಾಗೋದಿಲ್ಲ, ಚೆನ್ನಾಗಿರುತ್ತೆ. ಹಾಗೇನೆ ರವೆ ಎಲ್ಲ ಹಾಕಿದ ತಕ್ಷಣನೇ ನಾವೆಲ್ಲ ಹಾಗೆ ಗರ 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 ತಿರುಗಿಸೋದಕ್ಕೆ ಹೋಗ್ಬಾರ್ದು, ನಿಧಾನಕ್ಕೆ ಕೈ ಆಡಿಸಿ ಸ್ವಲ್ಪ ಅದಕ್ಕೆ ಕುದಿಯೋದಕ್ಕೆ ಅವಕಾಶ ಕೊಡ್ಬೇಕು ಸ್ನೇಹಿತರೆ. ಏನಂದ್ರೆ ಆ ರವೆ ಎಲ್ಲ ನೀರಿರುತ್ತಲ್ಲ ಅದನ್ನೆಲ್ಲ ಹೀರ್ಕೊಳ್ಬೇಕು, ಆ ರೀತಿಯಾಗಿ ಇದನ್ನ ಮಾಡ್ಬೇಕು ಸ್ನೇಹಿತರೆ. ನಂತರ ನಿಧಾನಕ್ಕೆ ಈ ರೀತಿಯಾಗಿ ಅನ್ಕೊಂಡು ಮತ್ತೆ ಇನ್ನೊಂದ್ಸಲ ಚೆನ್ನಾಗಿ ತಿರುಗಿಸಿ ಲಿಡ್ಡನ್ನ ಕ್ಲೋಸ್ ಮಾಡಿ ಕಡಿಮೆ ಉರಿಯಲ್ಲಿ ಬಿಡ್ಬೇಕು ಸ್ನೇಹಿತರೆ. ಚೆನ್ನಾಗಿ ಅದು ಅಬ್ಬಿಯಲ್ಲೇನೆ ಅರಳ್ಕೊಳ್ಬೇಕು ಸ್ನೇಹಿತರೆ. ಆ ರೀತಿಯಾಗಿದ್ದಾಗ ಉಪ್ಪಿಟ್ಟು ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಂತರ ಬಿಸಿ ಬಿಸಿ ಆಗಿರುವಂತ ಉಪ್ಪಿಟ್ಟು ಹಾಗೇನೆ ಚಟ್ನಿ ಪುಡಿ ಸ್ವಲ್ಪ ಎಲ್ಲ ಹಾಕೊಂಡ್ ತಿಂತಾರೆ ಸೂಪರ್ ಆಗಿರುತ್ತೆ. ಅದ್ರಲ್ಲೂನು ಬಾಳೆ ಎಲೆ ಮೇಲೆ ಹಾಕೊಂಡ್ ತಿಂತಾ ಇದ್ರೆ ಇನ್ನ ಸೂಪರ್ ಆಗಿ ಬೊಂಬಟಾಗಿರುತ್ತೆ ಸ್ನೇಹಿತರೆ. ಅದು ಒಂದ್ಸಲ ಬಾಳೆ ಎಲೆಯಲ್ಲಿ ಊಟ ಮಾಡ್ದಿಲ್ದವ್ರು ಊಟ ಮಾಡಿ ನೋಡಿ ಸ್ನೇಹಿತರೆ, ಅವಾಗ ನಿಮಗೆ ಗೊತ್ತಾಗುತ್ತೆ ಅದ್ರದ್ದು ಏನ್ ಖುಷಿ ಏನಿದು ಅನ್ನುವಂಥದ್ದು. ನಂತರ ಬಂದಿಲ್ಲಿ ತಲೆ ಕೂದ್ಲಿಗೋಸ್ಕರ ಸ್ನೇಹಿತರೆ ಒಂದು ಹೇರ್ ಪ್ಯಾಕ್ ಅನ್ನ ರೆಡಿ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ಇಲ್ಲಿ ಒಂದು ಚಮಚದಷ್ಟು ಮೆಂತ್ಯ ಹಾಗೇನೆ ಒಂದು ಕಾಲ್ ಸ್ಪೂನ್ ಅಷ್ಟು ಕಡಲೆಬೇಳೆಯನ್ನ ರಾತ್ರಿ ಎಲ್ಲ ನೆನ್ಸಿಟ್ಟಿದ್ದೆ ಸ್ನೇಹಿತರೆ. ಇದು ಬಂದ್ಬಿಟ್ಟು ನಲ್ಲಿಕಾಯಿ ಪುಡಿ, ನಲ್ಲಿಕಾಯಿ ಸೀಸನ್ ಅಲ್ಲಿ ಹೆಚ್ಚಿಗೆ ತಗೊಂಡ್ ಬಂದಿರ್ತೇನಲ್ಲ ಅವಾಗ ಒಣಗಿಸ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ನಂತರ ಕರ್ಬೇವಿನ ಸೊಪ್ಪು ಒಂದು ಮೂರ್ ದಾಸವಾಳದ ಹೂಗಳನ್ನ ತಗೊಂಡಿದ್ದೀನಿ ಸ್ನೇಹಿತರೆ. ಆ ಹಿಂದಿನ ದಿನ ಏನ್ ದೇವ್ರ ಪೂಜೆಗೆಲ್ಲ ಇಟ್ಟಿರ್ತೀವಲ್ಲ ಅದನ್ನು ತಗೊಳ್ಬೋದು, ಉಪಯೋಗಿಸ್ಕೊಳ್ಬೋದು, ಹಾಗೇನಿಲ್ಲ. ಇವತ್ತು ಬಂದ್ಬಿಟ್ಟು ಸ್ವಲ್ಪ ದಾಸವಾಳದ ಹೂವೆಲ್ಲ ಹೆಚ್ಚಿಗೆ ಆಗಿತ್ತಲ್ಲ, ಹಾಗಾಗಿ ಒಂದು ಫ್ರೆಶ್ ಆಗಿರುವಂತ ಹೂವನ್ನೇ ತಗೊಂಡಿದ್ದೀನಿ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿರುತ್ತೆ. ಇದಕ್ಕಿಂತ ಸ್ವಲ್ಪ ಇನ್ನ ಬಿಳಿ ದಾಸವಾಳದ ಹೂ ಬಂದ್ಬಿಟ್ಟು ಇನ್ನ ಸ್ವಲ್ಪ ತುಂಬಾನೇ ಒಳ್ಳೇದು ಸ್ನೇಹಿತರೆ, ಆರೋಗ್ಯ ದೃಷ್ಟಿಯಿಂದ. ಅದ್ರಲ್ಲೂನು ಹೆಣ್ಮಕ್ಳ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು ಸ್ನೇಹಿತರೆ, ಕೂದ್ಲಿಗೆಲ್ಲಾನು ತುಂಬಾನೇ ಒಳ್ಳೇದು. ಹಾಗೇನೆ ಇದೆಲ್ಲ ನೀರ್ ಸಮೇತನ ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಒಂದು ಪುಟಾಣಿ ಮಿಕ್ಸಿ ಜಾರ್ ಇರುತ್ತಲ್ಲ ಅದಕ್ಕೆ ಹಾಗೆ ಕರ್ಬೇವು ಎಲ್ಲ ಹಾಕೊಳ್ತಾ ಇದ್ದೀನಿ. ನೀವು ಕರ್ಬೇವೆಲ್ಲ ಸಿಗೋದಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಏನ್ ಸಿಗುತ್ತಲ್ಲ ಅದನ್ನೇ ಉಪಯೋಗಿಸ್ಕೊಳ್ಳಿ. ಇದ್ರ ಜೊತೆಗೆ ಬೇಕಂದ್ರೆ ದಾಸವಾಳದ ಎಲೆ ಬೇಕಾದ್ರೂ ಉಪಯೋಗಿಸ್ಕೊಳ್ಳಿ ಸ್ನೇಹಿತರೆ, ತುಂಬಾನೇ ಒಳ್ಳೇದು. ಇದ್ರ ಜೊತೆಗೆ ನಾನು ಇನ್ನೂ ಒಂದೇನೋ ಸೇರಿಸಿಲ್ಲ, ಇಲ್ಲಿ ಬಂದ್ಬಿಟ್ಟು ನೆಲ್ಲಿಕಾಯಿ ಪುಡಿಯನ್ನ ಸೇರಿಸ್ಕೊಂತಾ ಇದ್ದೀನಿ ಒಂದ್ ಕಾಲ್ ಸ್ಪೂನ್ ಅಷ್ಟು ಸ್ನೇಹಿತರೆ. ನೆಲ್ಲಿಕಾಯಿ ಫ್ರೆಶ್ ಆಗಿರೋ ಸಿಕ್ತು ಅಂದ್ರೆ ಒಂದೆರಡು ನೆಲ್ಲಿಕಾಯಿಯನ್ನ ಜಜ್ಜಿಬಿಟ್ಟು ಅದ್ರ ಬೀಜ ತೆಗೆದು ಹಾಕೊಳ್ಳಿ ಸ್ನೇಹಿತರೆ, ತುಂಬಾನೇ ಒಳ್ಳೇದು. ಇದಕ್ಕಿಂತ ಇನ್ನೂ ತುಂಬಾ ಒಳ್ಳೇದು. ಅಲೋವೆರಾ ಒಂದ್ ಹಾಕೊಳ್ಬೇಕಾಗಿತ್ತು ಸ್ನೇಹಿತರೆ, ಅದನ್ನ ಮತ್ತೆ ಪದೇ ಪದೇ ಹೇಳ್ತಾ ಇದ್ರೆ ನಾವು ಇದು ಮಾಡೋದಿಲ್ಲ ಸ್ನೇಹಿತರೆ, ಮೇಲ್ಗಡೆ ಹತ್ಬೇಕು ಇಳಿಬೇಕು, ಹಾಗಾಗಿ ಇರೋದ್ರಲ್ಲೇ ಇನ್ನೊಂದ್ಸಲ ಮಾಡಿದಾಗ ಹಾಕೋಣ ಅಂತ ಹೇಳಿ ಅಲೋವೆರಾ ಒಂದ್ ಹಾಕಿಲ್ಲ ಸ್ನೇಹಿತರೆ. ನೀವು ಹಾಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಎಲ್ಲ ಪೇಸ್ಟ್ ಮಾ ಏನ್ ರುಬ್ಕೊಂಡ್ಮೇಲೆ ಈ ರೀತಿಯಾಗಿ ಬಂದಿದೆ. ಒಬ್ನಿಗೋಸ್ಕರನೇ ಎಲ್ಲ ಮಾಡಿದ್ದು, ಹಾಗಾಗಿ ಸ್ವಲ್ಪ ಇದು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಹಚ್ಕೊಳ್ಳೋ ಟೈಮಿಗೆ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ನಂತರ ಇಲ್ಲಿ ಬಂದು ಹಚ್ಚೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಮುಖ ನೋಡಿ ಈಗ ಮಾಡ್ತಾ ಇದ್ದಾನೆ ಒಂಥರ. ಅಷ್ಟ್ ಮಾಡಿದ್ರು ಮತ್ತೆ ಬಂದ್ ಕೇಳ್ತಾನೆ ಸ್ನೇಹಿತರೆ, ಅಮ್ಮ ನನಗೆ ಹಚ್ಚಲ್ಲಮ್ಮ ಇದನ್ನ ಹಾಕಮ್ಮ ಅಂತ ಹೇಳಿ. ಏನಂದ್ರೆ ಅವನಿಗೆ ಕೂದ್ಲೆಲ್ಲ ಸ್ವಲ್ಪ ವಾರಕ್ಕೊಂದ್ಸಲ ಅಂದ್ರೆ ಪ್ರತಿದಿನ ತಲೆ ಸ್ನಾನ ಮಾಡ ಮಾಡ್ತಾರೆ ಸ್ನೇಹಿತರೆ. ಆದ್ರೆ ವಾರಕ್ಕೊಂದೇ ಸಲ ಎಣ್ಣೆ ಹಚ್ಚುವಂಥದ್ದು, ಡೈಲಿ ಹಾಗೆ ಸ್ವಲ್ಪ ಇದು ಮಾಡ್ಕೊಳ್ತಿರ್ತಾರ. ಚಂದ್ ಮಾಡಿ ಅಂತಂದ್ರೆ ವಾರದಲ್ಲಿ ಭಾನುವಾರ ದಿನ ಸಂಡೆ, ಇವಾಗಂತೂ ಸಂಡೆನೂ ಸ್ವಲ್ಪ ರಜೆ ಇರದೇ ಇರೋ ಕಾರಣದಿಂದ ಸ್ವಲ್ಪ ಇದು ಮಾಡ್ತೀವಿ. ಹಾಗೆ ಇನ್ನೊಂದೇನಂದ್ರೆ ಎಣ್ಣೆ ಹಚ್ಚಿದಾಗ ನಮ್ಮ ಮನೆಯವ್ರು ಏನ್ ಹೇಳ್ತಾ ಇರ್ತಾರೆ, ತುಂಬಾ ಎಣ್ಣೆ ಎಲ್ಲ ರುಬ್ಬಿಟ್ಬಿಡ್ತೀಯ ತಲೆ ತುಂಬಾ, ಅವನಿಗೆ ಶೀತ ಆಯ್ತು ಹಾಗೆ ಹೀಗೆ ಅಂತೇಳಿ. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆನೂ ಹಚ್ಚೋ ಟೈಮಿಗೆ ಸ್ವಲ್ಪ ಬಿಸಿ ಮಾಡಿ ಅದಕ್ಕೆಲ್ಲ ಈ ರೀತಿಯಾಗಿ ಮಾಡಿ ಹಚ್ಚುತ್ತಿರ್ತೀನಿ ಸ್ನೇಹಿತರೆ. ಮುಂಚೆ ಎಲ್ಲ ಸ್ನೇಹಿತರೆ ಮನೆಯಲ್ಲಿ ನಾವು ಮಾಡ್ಕೊಳ್ತಿದ್ರಿಂದನೇ ಖಂಡಿತವಾಗ್ಲೂ ಎಷ್ಟೇ ಏಜ್ ಆಗಿರೋದಾದ್ರೂ ಕೂದ್ಲೆಲ್ಲ ಕಪ್ಪಾಗ್ತಿರ್ಲಿಲ್ಲ, ಆ ರೀತಿಯಾಗಿರ್ತಿತ್ತು. ನಮ್ಮ ಇದ್ರಲ್ಲಿ ಹೇಳ್ಬೇಕಂತಂದ್ರೆ ನನಗೆ ಶಿಗೆಕಾಯಿ ಹಾಗೇನೆ ಕೊಬ್ಬರಿ ಎಣ್ಣೆ ಮತ್ತೆ ಹರಳೆಣ್ಣೆ ನನ್ ಕೂದ್ಲಿಗೆ ಅಷ್ಟೇನೆ ಸ್ನೇಹಿತರೆ, ಅದು ಬಿಟ್ಟು ಬೇರೆ ಶಾಂಪು ಏನಿರ್ಲಿಲ್ಲ. ಇವಾಗ ಇತ್ತೀಚೆಗೆ ನನ್ ಮದ್ವೆ ಆದ್ಮೇಲಿಂದ ಬೆಂಗಳೂರಿಗೆ ಹೋದ್ಮೇಲಿಂದ ಸ್ವಲ್ಪ ಆ ಶಾಂಪು ಯೂಸ್ ಮಾಡಕ್ ಪ್ರಾರಂಭ ಮಾಡಿದ್ದು. ಅದಕ್ಕಿಂತ ಮುಂಚೆ ಎಲ್ಲ ನನಗೆ ಯಾವಾಗ್ಲೂನು ಹರಳೆಣ್ಣೆ ಹಾಗೇನೆ ಸೀಗೆಕಾಯಿ ಕೊಬ್ಬರಿ ಎಣ್ಣೆ ಇಷ್ಟೇನೆ ಸ್ನೇಹಿತರೆ. ಕೂದ್ಲು ತುಂಬಾ ಚೆನ್ನಾಗಿರ್ತಿತ್ತು ಅದ್ರಲ್ಲೇನೆ. ಇವಾಗ್ಲೂ ಸ್ವಲ್ಪ ಚೆನ್ನಾಗಿದೆ, ಇಲ್ಲ ಅಂತ ಹೇಳಲ್ಲ. ಅದಕ್ಕೋಸ್ಕರ ಯಾವಾಗ್ಲೂನು ಆಗಿದ್ದು ಸ್ವಲ್ಪ ಈ ತರದ್ದೆಲ್ಲ ಇದನ್ ಮಾಡ್ತಾ ಇರ್ತೀನಿ. ಹಾಗಾಗಿ ಮಕ್ಳಿಗೂನು ಅಷ್ಟೇನೆ ನಾನು ಇದೆಲ್ಲದನ್ನು ಹಚ್ಚುತ್ತಾ ಇರ್ತೀನಿ ಸ್ನೇಹಿತರೆ, ಸ್ವಲ್ಪ ಅವ್ರಿಗೂ ಚೆನ್ನಾಗಿರ್ಬೇಕು ಅಂತ ಹೇಳಿ. ಹಾಗಾಗಿ ಇನ್ನೊಂದೇನಂದ್ರೆ ನಮ್ಮಮ್ಮ ಎಲ್ಲ ನನ್ ಏನಂದ್ರೆ ಬಾಣ್ತನದಲ್ಲಿ ಬಸ್ರಲ್ಲಿ ಮುಂಚೆನೆ ಎಲ್ಲ ನಮ್ಮನೇಲಿ ನಮ್ಗೆ ಅಂತಲ್ಲ ಪ್ರತಿಯೊಂದ್ ಮನೇಲೂ ಅಷ್ಟೇನೆ ಸ್ನೇಹಿತರೆ. ನಮ್ಮೂರ್ ಕಡೆ ಇಲ್ಲ, ಅದ್ರಲ್ಲೂ ನಮ್ ತುಮಕೂರು ಡಿಸ್ಟಿಕ್ ಅಲ್ಲಿ ಬಂದ್ಬಿಟ್ಟು ಹರಳೆಣ್ಣೆಯನ್ನ ಬೇಯಿಸ್ತಾ ಇದ್ರು ಸ್ನೇಹಿತರೆ. ಮನೆಯಲ್ಲೇ ಹರಳೆಣ್ಣೆಯನ್ನ ಮಾಡ್ತಾ ತಯಾರು ಮಾಡ್ತಾ ಇದ್ರು. ಹಾಗಾಗಿ ನನ್ನ ಬಾಣಿತನದಲ್ಲಿ ನಮ್ಮಮ್ಮ ಬಂದ್ಬಿಟ್ಟು ಮಕ್ಳಿಗೆ ಅಂದ್ರೆ ಚಿಕ್ಕ ವಯಸ್ಸಲ್ಲಿ ಅಂದ್ರೆ ಪುಟಾಣಿ ಮಕ್ಳು ಹುಟ್ಟಿರ್ತಾರೆ, ಅವ್ರಿಗೆಲ್ಲ ಮಸಾಜ್ ಎಲ್ಲ ಮಾಡ್ತಿರ್ತೀವಲ್ವಾ, ಹರಳೆಣ್ಣೆ ಸೀಗೆಕಾಯಿ ಇದರಿಂದ ಮಾಡೋದ್ರಿಂದ ತುಂಬಾನೇ ಒಳ್ಳೇದು. ಅಂದ್ರೆ ಸೀಗೆಕಾಯಿ ಹಾಕ್ಬಿಟ್ಟು ಸ್ನಾನ ಮಾಡಿಸೋದು ಅಂತ ಸ್ನೇಹಿತರೆ. ಹರಳೆಣ್ಣೆಯನ್ನ ಚೆನ್ನಾಗಿ ಎಲ್ಲ ಹಚ್ಚಿ ಎಲ್ಲ ಚೆನ್ನಾಗಿ ಇದನ್ನ ಮಾಡೋದ್ರಿಂದ ಕಣ್ಣಿಗೆ ತಂಪು, ಹಾಗೇನೆ ಮೈಗೆಲ್ಲ ಒಳ್ಳೇದು, ಹಾಗೇನೆ ಕೂದ್ಲು ಕಪ್ಪಾಗಿರುತ್ತೆ, ಬೇಗ ಬೆಳ್ಳಗಾಗೋದಿಲ್ಲ ಅಂತ ಹೇಳಿ ನಮ್ಮ ಅಮ್ಮನೇ ತಯಾರು ಮಾಡಿದ್ರು ಸ್ನೇಹಿತರೆ. ಇನ್ನ ಇಟ್ಕೊಂಡಿದೀನಿ ಆ ಎಣ್ಣೆ ಬಂದ್ಬಿಟ್ಟು, ಇದನ್ ಮಾಡಿಲ್ಲ ಸ್ನೇಹಿತರೆ.
ಈ ರೀತಿಯಾಗಿ ಮಾಡ್ತಾ ಇದ್ರು ಸ್ನೇಹಿತರೆ. ಖಂಡಿತವಾಗ್ಲೂ ಅದ್ರಿಂದನೇ ತುಂಬಾ ಚೆನ್ನಾಗಿ ಎಷ್ಟು ವಯಸ್ಸಾದ್ರು ಕಪ್ಪಾಗಿರ್ತಿತ್ತು, ಕೂದಲು ತುಂಬಾನೇ ಚೆನ್ನಾಗಿರ್ತಿತ್ತು ಸ್ನೇಹಿತರೆ. ನಮ್ಮ ಇದನ್ನು ಹಾಗೇನೆ ಅಂತಾನೆ ಹೇಳ್ಬೋದು. ನಂತರ ಇಲ್ಲಿ ಮೊನ್ನೆ ಸ್ನೇಹಿತರೆ ಯಾದಗಿರಿಯಿಂದ ಕೋಳಿ ಮೊಟ್ಟೆ ಎಲ್ಲ ಕಳ್ಸಿದ್ರು. ಇದು ನೋಡಿದ ತಕ್ಷಣನೇ ತುಂಬಾ ಖುಷಿ ಆಗ್ತಿತ್ತು ಸ್ನೇಹಿತರೆ. ನಮ್ಮ ಯಜಮಾನ್ರೆಲ್ಲ ತೆಗ್ದಿರ್ತಾ ಇದೆ. ನಮ್ಮ ಯಜಮಾನ್ರು ಹೇಳ್ತಾ ಇದ್ರು ಮಕ್ಳಿಗೆ ಬಂದ್ಬಿಟ್ಟು, ನೋಡಪ್ಪ ಇದು ಗಂಡು ಹುಂಜು ಮರಿ, ಇದು ಬಂದ್ಬಿಟ್ಟು ಹೆಣ್ಣು, ಇದು ಈ ಈ ರೀತಿಯಾಗಿದೆ ಅಂತ ಹೇಳಿ ಎಲ್ಲ ಹೇಳ್ತಾ ಇದ್ರು. ನನ್ ಚಿಕ್ಕ ಮಗ ಬಂದ್ಬಿಟ್ಟು ಹೌದಪ್ಪ ಇದ್ರಲ್ಲಿ ಈ ಮರಿ ಹುಟ್ಟುತ್ತಪ್ಪ ಅಂತ ಕೇಳ್ತಾ ಇದ್ದ. ಅವ್ರು ನೋಡಿಲ್ಲಲ್ಲ ಸ್ನೇಹಿತರೆ, ದೊಡ್ಡವನಂದ್ರೆ ಸ್ವಲ್ಪ ನೋಡಿದಾನೆಲ್ಲ ಗೊತ್ತಿದೆ ಸ್ನೇಹಿತರೆ, ಚಿಕ್ಕವನಿಗಂದ್ರೆ ಅಷ್ಟು ಗೊತ್ತಿಲ್ಲ, ಹಾಗಾಗಿ ಕೇಳ್ತಾ ಇದ್ದ. ಹಾಗೇನೆ ಮತ್ತೆ ನಮ್ಮ ನಮ್ಮ ಮನೆಯಲ್ಲಿ ಊರಲ್ಲಿ ಕೋಳಿ ಎಲ್ಲ ಸಾಕ್ತಾ ಇದ್ವಲ್ಲ, ಹಾಗಾಗಿ ಅದ್ರದ್ದು ಎಲ್ಲ ತುಂಬಾ ನೆನಪಾಯ್ತು ನಮ್ಗೆ. ಮೊಟ್ಟೆಗಳೆಲ್ಲ ಡೈಲಿ ನಮ್ಮ ಕೋಳಿಗಳು ಬಂದ್ಬಿಟ್ಟು ಎರಡೆರಡು ಮೂರ್ ಮೂರ್ ಕೋಳಿಗಳು ಒಂದೊಂದ್ಸಲ ಮೊಟ್ಟೆ ಇಡ್ತಿತ್ತು ಸ್ನೇಹಿತರೆ. ಒಂದ್ ಇಟ್ಟೋಗಿದ ತಕ್ಷಣ ಇನ್ನೊಂದ್ ಬಂದ್ ಇಟ್ಟಿಲ್ಲಮ್ಮ ಅಂತ ಈಗ ಹೇಳ್ತಾ ಇದ್ದೆ, ಅದೆಲ್ಲ ತೆಗ್ದಿಡುವಂಥದ್ದು. ಹಾಗೇನೆ ಮೊಟ್ಟೆ ಇಟ್ಟಿದ ತಕ್ಷಣನೇ ಕಣ್ಣಿಗಾಗಿ ಒತ್ಕೊಳ್ಬೇಕು, ಅದ್ರ ಕಾವು ತುಂಬಾನೇ ಒಳ್ಳೇದಂತ ಹೇಳ್ತಾ ಇದ್ರು ಸ್ನೇಹಿತರೆ. ಆ ರೀತಿ ಮಾಡ್ತಿದ್ದು ಎಲ್ಲ ಇದನ್ನ ನೋಡಿದ ತಕ್ಷಣನೇ ನೆನಪಾಯ್ತು, ಹಾಗಾಗಿ ಶೇರ್ ಮಾಡ್ಕೊಂಡೆ ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ ಆರೋಗ್ಯ ದೃಷ್ಟಿಯಿಂದ ಹಸಿ ಮೊಟ್ಟೆನ ಮೊಟ್ಟೆ ಇಡುತ್ತಲ್ಲ ಕೋಳಿ, ಇಟ್ಟಿದ ತಕ್ಷಣನೇ ಮೊಟ್ಟೆ ಕುಡಿಯೋದು ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ. ನಮ್ ದೊಡ್ಡವನು ಒಂದ್ಸಲ ಕುಡ್ದಿದ್ದಾನೆ ಸ್ನೇಹಿತರೆ, ನಾವ್ ಮಾತ್ರ ಎಂದೂ ಆತರ ಎಲ್ಲ ಇದು ಮಾಡಿಲ್ಲ. ಹ್ಮ್ ಅದನ್ನ ಆ ತರ ಕುಡಿಯೋದ್ರಿಂದ ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ತಾರೆ ಸ್ನೇಹಿತರೆ. ಹಾಗೆ ಇನ್ನೊಂದೇನಂದ್ರೆ ಮೊಟ್ಟೆನ ನಾವು ಈ ರೀತಿ ಆಮ್ಲೆಟ್ ಮಾಡ್ಕೊಂಡು ಹುರ್ದು ಎಲ್ಲ ತಿನ್ನೋದಕ್ಕಿಂತ ಬೇಯಿಸಿ ತಿಂದಾಗ ತುಂಬಾನೇ ಒಳ್ಳೇದು ಆರೋಗ್ಯ ದೃಷ್ಟಿಯಿಂದ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರೆ ಇವಾಗ ಹಾಗ್ ಮಾಡ್ದೆ ಹೀಗ್ ಮಾಡ್ದೆ ಇದನ್ ಮಾಡ್ದೆ ಎಲ್ಲ ಹೇಳ್ತಾ ಇರ್ತಾರೆ. ಆದ್ರೂನು ಆರೋಗ್ಯ ದೃಷ್ಟಿಯಿಂದ ನಾವು ಸೇವನೆ ಮಾಡ್ಬೇಕಾಗಿರುವಂತದ್ದು ಬೇಯಿಸಿರುವಂತ ಮೊಟ್ಟೆ. ಹಾಗೇನೆ ಪ್ರತಿದಿನ ಒಂದು ಮೊಟ್ಟೆ ಸೇವನೆ ಆರೋಗ್ಯಕ್ಕೆ ತುಂಬಾನೇ ಉತ್ತಮ ಒಳ್ಳೇದು ಅಂತಾನು ಹೇಳ್ತಾರೆ. ಇತ್ತೀಚೆಗೆ ನಮ್ಮ ಮನೆಯಲ್ಲಿ ಬಂದ್ಬಿಟ್ಟು ತುಂಬಾನೇ ಮಾಡ್ತಾ ಇದೀವಿ ಅಂತಾನೆ ಹೇಳ್ಬೋದು. ಆದ್ರೆ ನಾನು ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ ನಿಮ್ ಜೊತೆ ಬಂದ್ಬಿಟ್ಟು. ಏನಪ್ಪಾ ಇದನ್ನೇ ಇದು ಮಾಡ್ತಾ ಇರ್ತಾರೆ ಅಂತ ನಿಮಿಗೂ ಅನ್ನಿಸ್ಬಾರ್ದಲ್ಲ. ಹಾಗಾಗಿ ಹೆಚ್ಚಿಗೆ ನಾನು ರೆಸಿಪಿಗಳನ್ನು ಅಷ್ಟೇನೆ ತೋರ್ಸಿದ್ದೆ. ರೆಸಿಪಿಗಳನ್ನ ಏನ್ ತೋರಿಸ್ಬೇಕು ಅನ್ನೋದು ಸ್ವಲ್ಪ ಇದನ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ಬೇಕಂದ್ರೆ ತೋರಿಸ್ತೀನಿ ಸ್ನೇಹಿತರೆ. ಹಾಗೇನೆ ಆಮ್ಲೆಟ್ ಬಂದ್ಬಿಟ್ಟು ನೋಡಿ, ಎರಡು ಮೊಟ್ಟೆದು ಎಷ್ಟು ಚೆನ್ನಾಗ್ ಬಂದಿದೆ. ಇನ್ನ ನೀವು ತೆಳುವಾಗಿ ಬೇಕಂದ್ರೆ ಹಾಕೊಳ್ಳಿ, ಆದ್ರೆ ನಮಿಗೆಲ್ಲ ಸ್ವಲ್ಪ ತೆಳುವಾಗಿ ಹಾಗೆ ಬರ್ಬೇಕು ಹೀಗೆ ಬರ್ಬೇಕು ಅನ್ನುವಂಥದ್ದು ಏನಿಲ್ಲ ಸ್ನೇಹಿತರೆ. ತುಂಬಾ ಇದು ದಪ್ಪನಾಗ ಹಾಕ್ತವೆ ಅಂದ್ರೆ ತುಂಬಾನೇ ಚೆನ್ನಾಗ್ ಬಂತರ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಸ್ವಲ್ಪ ದಪ್ಪನಾಗಿ ಈ ರೀತಿಯಾಗಿ ಮಾಡುವಂಥದ್ದು ಸ್ನೇಹಿತರೆ. ತುಂಬಾನೇ ಚೆನ್ನಾಗ್ ಬಂದಿದೆ. ಇದು ಬೇಕಂದ್ರೆ ನೀವು ಇದು ನುಗ್ಗೆ ಸೊಪ್ಪೆಲ್ಲ ಇರುತ್ತಲ್ಲ ಅದನ್ನು ಎಲ್ಲ ಸೇರಿಸ್ಬಿಟ್ಟು ಹಾಕೋದ್ರಿಂದ ತುಂಬಾನೇ ಇನ್ನ ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೇದು ಸ್ನೇಹಿತರೆ. ನೋಡಿ, ಇದು ಬಂದ್ಬಿಟ್ಟು ಅಂಗಡಿಯಲ್ಲಿ ತಗೊಂಡ್ ಬಂದಿರುವಂತ ಮೊಟ್ಟೆ ಸ್ನೇಹಿತರೆ. ಇದು ಕಲರ್ ನೋಡಿ ಯಾವ ರೀತಿಯಾಗಿದೆ. ಹಾಗೇನೆ ಎರಡು ಮೊಟ್ಟೆ ಹಾಕಿದ್ರೆ ಇದು ಎಷ್ಟು ದೊಡ್ಡ ಬರುತ್ತೆ ನೋಡಿ ಸ್ನೇಹಿತರೆ.